ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to GVC Healthy Life channel, healthy food for healthy life. ಹಾಗೂ ಯಾರೆಲ್ಲ ತಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ವಿಡಿಯೋವನ್ನು ನೋಡಿದ್ದೀರಿ, ಹಾಗೆ ನನಗೆ ವಿಶ್ ಮಾಡಿ ಪಾಸಿಟಿವ್ ಆಗಿ ಕಮೆಂಟ್ ಮಾಡಿದ್ದಕ್ಕೆ ಮತ್ತು ನಾನು ಮುಂದೆ ವಿಡಿಯೋ ಮಾಡಿ ಹಾಕಲು ಇನ್ಸ್ಪಿರೇಷನ್ ಆಗಿದ್ದೀರಿ. ಎಲ್ಲರೂ ಕೂಡ ಹೀಗೆ ಸಪೋರ್ಟ್ ಮಾಡ್ತಾಯಿರ್ರಿ, ನನಗೆ ವಿಶ್ ಮಾಡ್ತಾಯಿರ್ರಿ. ಓಕೆ, ಹಾಗೆ ನನಗೆ ನಿಮ್ಮ ಪಾಸಿಟಿವ್ ಕಮೆಂಟ್ಸಿಂದ, ವಿಶಸ್ಸಿಂದ ತುಂಬಾ ಖುಷಿಯಾಯಿತು. ಹೀಗೆ ಮುಂದೆನೂ ಕೂಡ ಸಪೋರ್ಟ್ ಮಾಡ್ತಾಯಿರ್ರಿ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ಅವರು ಪ್ಲೀಸ್ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಹಾಗೆ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ನಾನಿವತ್ತು ಈ ವಿಡಿಯೋದಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ವೆಜಿಟೇಬಲ್ ಪಲಾವನ್ನು ತುಂಬ ಬೇಗನೆ ಸ್ಪೈಸಿಯಾಗಿ ಹಾಗೂ ಎಲ್ರಿಗೂ ತುಂಬಾ ಇಷ್ಟ ಆಗೋ ಥರ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಟೀ ಕುಡಿಯೋಕ್ಕೆ ಮುಂಚೆ ಒಂದು ಲೋಟ ಬಿಸಿ ನೀರು ಕುಡಿದ್ಬಿಟ್ಟು ಆಮೇಲೆ ಟೀ ಕುಡಿದು ನಂತರ ಟಿಫನ್ಗೆ ರೆಡಿ ಮಾಡ್ಕೊಡ್ತೀನಿ. ಹಾಗೆ ಸ್ವಲ್ಪ ಬಿಸಿ ಬಿಸಿ ಟೀ ಕುಡಿದು ನಂತರ ನಾನು ಟಿಫನ್ಗೆ ರೆಡಿ ಮಾಡಿಕೊಡ್ತೀನಿ. ನೀವು ಕೂಡ ಇದೇ ಥರ ಮಾಡ್ತೀರಾ ಅಂದ್ಕೋತೀನಿ. ಹಾಗೆ ಈ ಒಂದು ವೆಜಿಟೇಬಲ್ ಪಲಾವ್ನ ಯಾವ ರೀತಿಯಾಗಿ ನಾನು ಡಿಫ್ರೆಂಟಾಗಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಹಾಗೆ ನೀವು ಯಾವ ರೀತಿಯಾಗಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ಮಾರ್ನಿಂಗಲ್ಲಿ ಯಾರಿಗೆಲ್ಲ ಟೀ ಕುಡಿಬೇಕು ಅಂತ ಇಷ್ಟ ಆಗುತ್ತಾ ಅವರು ಕೂಡ ನನಗೆ ಒಂದು ಕಮೆಂಟ್ ಮಾಡಿ, ಆಯಿತಾ? ಓಕೆ, ಈ ಒಂದು ರೆಸಿಪಿಗೆ ನಾನು ಏನೇನು ತಗೊಂಡಿದ್ದೀನಿ ತೋರಿಸ್ತೀನಿ ನೋಡಿರಿ. ಮೊದಲು ನಾನು ಒಂದು ಎರಡು ಟೊಮೊಟೊನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ತೆಂಗಿನಕಾಯಿ ತುರಿನ ತಗೊಂಡಿದ್ದೀನಿ ಹಸಿದು. ಹಾಗೆ ಒಂದು ಬಟ್ಲಲ್ಲಿ ಈರುಳ್ಳಿ ತಗೊಂಡಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ, ಒಂದು 3 ಹಸಿಮೆಣ್ಸಿನ್ಕಾಯಿ, ಒಂದೆರಡು ಪಲಾವ್ ಎಲೆ, ಹಾಗೆ ಕಾಣಿಸ್ತಾ ಐತೆ ನೋಡಿರಿ. ಒಂದು 5-6 ಕಾಳುಮೆಣಸು, ಒಂದು 3 ಲವಂಗ, ಸ್ವಲ್ಪ ಚಕ್ಕೆ, ಒಂದು ಏಲಕ್ಕಿ, ಸ್ವಲ್ಪ ಗಸಗಸೆ, ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ ಇಷ್ಟನ್ನು ತಗೊಂಡಿದ್ದೀನಿ. ಇದನ್ನು ಏನು ಮಾಡ್ಬೇಕು ಫಸ್ಟ್ ನಾವು ಅಂದರೆ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ ಎಣ್ಣೆಯಲ್ಲಿ. ಈ ಒಂದು ಮಸಾಲೆ ಪದಾರ್ಥನ ಟೊಮೊಟೊನೆಲ್ಲ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು.
ಹಂಗಾದರೆ ಸ್ವಲ್ಪ ಡಿಫ್ರೆಂಟಾಗಿ ಸ್ಪೈಸಿಯಾಗಿ ಹೋಟೆಲ್ ಸ್ಟೈಲಲ್ಲಿ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ ಯಾವ ರೀತಿ ಇರುತ್ತೆ ಅಂತ. ತುಂಬಾ ಸ್ಪೆಷಲ್ಲಾಗಿ ವೆರೈಟಿಯಾಗಿ ಚೆನ್ನಾಗಿ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ತಗೊಂಡಿದ್ದೀನಿ. ಹಾಗೆ ಕ್ಯಾರೆಟ್ ಸಣ್ಣದಾಗಿ ಹಚ್ಕೊಂಡಿರೋದು, ಮತ್ತು ಬೀನ್ಸು, ಹಾಗೆ ಒಂದು ಆಲೂಗೆಡ್ಡೆನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ತರಕಾರಿ ಬೇಕಂತ ಬೇಕಲ್ವ ಅದಕ್ಕೆ. ಹಾಗೆ ಸ್ವಲ್ಪ ರುಚಿಗೆ ಎಷ್ಟಷ್ಟು ಉಪ್ಪು ತಗೊಂಡಿದ್ದೀನಿ. ಓಕೆ, ಇಲ್ಲಿ ನಾನು ಒಂದು ದೊಡ್ಡ ಲೋಟದಲ್ಲಿ ಒಂದು ಲೋಟ ನಾನು ಬುಲೆಟ್ ರೈಸನ್ನು ತಗೊಂಡಿದ್ದೀನಿ. ಇದನ್ನು ಮೊದಲೇ ಸ್ವಲ್ಪ ನೆನೆ ಹಾಕಬೇಕಾಗುತ್ತೆ. ಒಗ್ಗರಣೆ ಮಾಡೋಕ್ಕಿಂತ ಮುಂಚೆ ಒಂದು 20 ನಿಮಿಷ ನೆಂದರೆ ಪಲಾವು ತಿನ್ನೋಕ್ಕೆ ಚೆನ್ನಾಗಿ ಅನಿಸುತ್ತೆ. ಹಾಗೆ ಗಟ್ಟಿ ಅನಿಸಲ್ಲ, ತಿನ್ನೋಕ್ಕೆ ಸ್ಮೂತಾಗಿರುತ್ತೆ. ಇದಕ್ಕೆ ಸ್ವಲ್ಪ ಹಸಿ ಬಟಾಣಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಟೇಸ್ಟಿ ಅನಿಸುತ್ತೆ. ಬಟ್ ನನಗಿರಲಿಲ್ಲ, ಇಷ್ಟನ್ನೇ ತಗೊಂಡಿದ್ದೀನಿ ನೋಡಿ. ಹಾಗೆ ಮೊದಲು ನಾನು ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಒಂದು ಫ್ರೈ ಮಾಡ್ಕೊಳಕ್ಕೆ ಹೇಳಿದ್ವಲ್ಲ, ಅದನ್ನು ಮೆಣಸಿನ್ಕಾಯಿ, ಟೊಮೊಟೊ, ಈರುಳ್ಳಿ ಎಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಂಡು ಆಮೇಲೆ ಒಗ್ಗರಣೆಗೆ ಹಾಕಬೇಕಾಗುತ್ತೆ. ಹಂಗಾರೆ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ಪಲಾವು. ಸೊ ನೋಡಿರಿ, ನಾನು ಗ್ರೈಂಡ್ ಮಾಡ್ಕೊಳಕ್ಕೆಲ್ಲ ಜಾರಿಗೆ ಹಾಕಿದ್ದೀನಿ. ಹಾಗೆ ಗ್ರೈಂಡ್ ಆದಮೇಲೆ ಒಂದು ಕುಕ್ಕರನ್ನು ಇಟ್ಬಿಟ್ಟು ಅದಕ್ಕೆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಸಾಸಿವೆ ಹಾಕಿ ಒಗ್ಗರಣೆಗೆ ಸಾಸಿವೆ ಸಿಡಿದ ನಂತರ ನಾನು ಗ್ರೈಂಡ್ ಮಾಡ್ಕೊಂಡಿರ್ತೀನಲ್ಲ ಅದನ್ನು ಸುರ್ಕೋಬೇಕಾಗುತ್ತೆ. ಇದನ್ನು ನಾವು ಒಗ್ಗರಣೆಗೆ ಹಾಕ್ಬಿಟ್ಟು ನಂತರ ಒಂದೆರಡು ನಿಮಿಷ ಸುಮ್ಮನೆ ಸೌಟ್ ತಗೊಂಡು ಸ್ವಲ್ಪ ಆ ಕಡೆ ಈ ಕಡೆ ಹಿಂಗೆ ಅಂದ್ಕೊಂಡ್ರೆ ಮುಗ್ದೋತು. ಯಾಕಂದರೆ ಇದು ಹಸಿ ವಾಸನೆ ಹೋಗ್ಬೇಕಂತ ಏನಿಲ್ಲ, ನಾವು ಮೊದಲೇ ಫ್ರೈ ಮಾಡ್ಕೊಂಡಿದ್ವಲ್ಲ, ಹಂಗಾಗಿ ಬೇಗನೆ ಪಟ್ಟನಂಗೆ ಆಗುತ್ತೆ ಹಿಂಗೆ ಮಾಡ್ಕೊಂಡ್ರೆ. ಸೊ ನೆಕ್ಸ್ಟು ಇದಕ್ಕೆ ನಾನು ಹಚ್ಕೊಂಡಿದ್ನಲ್ಲ ಆ ತರಕಾರಿನೆಲ್ಲ ಹಾಕ್ಬಿಟ್ಟು ಒಂದೆರಡು ನಿಮಿಷ ನಾನು ಅದರಲ್ಲಿ ಹೊಂದ್ಕೊಳಂಗೆ ಉಪ್ಪು ಹಾಕಿದ್ವಲ್ಲ ಅದೆಲ್ಲ ತರಕಾರಿಗೆ ಹೊಂದ್ಕೊಳಂಗೆ ಹಾಕಿ ನಂತರ ಅಕ್ಕಿನ ತೊಳೆದಿಕ್ಕಿರೋ ಅಕ್ಕಿನ ಸುರಿದ್ಬಿಟ್ಟು ಒಂದೆರಡು ನಿಮಿಷ ಅದಕ್ಕೆ ಫ್ರೈ ಮಾಡಬೇಕಾಗುತ್ತೆ. ನೆಕ್ಸ್ಟು ನಾವು ನೀರು ಎಷ್ಟು ಬೇಕೋ ಅಷ್ಟು ಹಾಕಬೇಕು. ನಾನಿಲ್ಲಿ ಒಂದು ಲೋಟ ಅಕ್ಕಿ ತಗೊಂಡಿದ್ರಿಂದ 2 ಲೋಟ ನೀರು ತಗೊಂಡಿದ್ದೀನಿ, ಸಾಕಾಗುತ್ತೆ. ತರಕಾರಿನೂ ಬೇಯ್ತೈತೆ, ಹಾಗೆ ಅಕ್ಕಿ ನೆಂದಿದ್ವಲ್ಲ ಜಾಸ್ತಿ ನೀರು ತಗೊಳಲ್ಲ, ಅಕ್ಕಿನೂ ಸಹ ಇಷ್ಟೇ ನೀರಲ್ಲಿ ಬೆಂದೋಗುತ್ತೆ. ಸೊ ನೆಕ್ಸ್ಟು ಕುಕ್ಕರ್ ಲಿಡ್ಡನ್ನು ಮುಚ್ಚಿಬಿಟ್ಟು 3 ವಿಸಲ್ನ ಕೂಗಿಸ್ಕೊಂಡ್ರೆ ನಮ್ಮದು ವೆಜಿಟೇಬಲ್ ಪಲಾವ್ ರೆಡಿನ ಆಗೋಗುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಮೊಸರು ಬಜ್ಜಿಗೆ ಈರುಳ್ಳಿ, ಸೌತೆಕಾಯಿ, ಉಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡಿದ್ರೆ ಮೊಸರು ಬಜ್ಜಿನೂ ಸಹ ರೆಡಿ ಆಯಿತು. ಹಾಗೆ ಪಲಾವ್ ನೋಡಿರಿ ಎಷ್ಟು ಚೆನ್ನಾಗಾಗಿದೆ, ಭಾಳ ಚೆನ್ನಾಗಾಗುತ್ತೆ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ, ಆಯಿತಾ? ಹಾಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮರಿಬೇಡಿ. ನೋಡಿ, ನಾನು ಬಡಿಸ್ಕೊಂಡಿದ್ದೀನಿ ಟಿಫನ್ ಮಾಡೋಕ್ಕೆ. ಈ ರೀತಿಯಾಗಿ ನಾನು ಮಾರ್ನಿಂಗ್ ಟಿಫನ್ ಮಾಡಿದೆ. ನಿಮಗೂ ಕೂಡ ಇದು ಇಷ್ಟ ಆಗಿರಬೇಕು ಅಂದ್ಕೊಂಡಿದ್ದೀನಿ. ಮಾರ್ನಿಂಗಲ್ಲಿ ಈ ಥರ ಸ್ಪೈಸಿಯಾಗಿ ಈ ಒಂದು ಮಳೆಗಾಲದಲ್ಲಿ ಟಿಫನ್ ತಿಂದ್ಬಿಟ್ರೆ ಒಂಥರ ಖುಷಿ, ಸಂಜೆವರೆಗೂ ಒಂಥರ ಖುಷಿ ಅನಿಸುತ್ತಲ್ವಾ? ನಿಮಗೂ ಕೂಡ ಇದೇ ಥರ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.